ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಾರದೆ ಜೊತೆ ಮಾತಾಡಬೇಕು ಅಂತ ಸಿದ್ದು ಕಿಚನ್ ಹತ್ರ ಬಂದಿರ್ತಾನೆ. ಹಾಗೆ ಸಿಕ್ಕಾಬಿಟ್ಟೆ ನೀರು ಕುಡ್ಕೊಂಡು ಹೇಳ್ತಾ ಇರ್ತಾನೆ, ಶಾರದವರು ಏನು ಮಾಡ್ತಿದ್ದೀರಾ ಅಂತ ಅಂದಾಗ, ನಾನು ರಂಗೋಲಿ ಬಿಡಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಏನೋ ರಂಗೋಲಿ ಬಿಡಿಸ್ತಿದ್ದೀರಾ, ಏನು ತುಂಬ ತಮಾಷೆ ಮಾಡ್ತೀರಾ ಕಣ್ರಿ, ಕಿಚನಲ್ಲಿ ರಂಗೋಲಿ ಯಾರಾದರೂ ಬಿಡಿಸ್ತಾರಾ ಅಂತ ಕೇಳಬೇಕಾದ್ರೆ, ಇನ್ನೇನು ಸರ್ ಅಡುಗೆ ಮನೇಲಿ ಅಡುಗೆ ಮಾಡ್ದಲೇ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ಪಾತ್ರೆನ ತೊಳಿತಾರಲ್ವಾ ಅಂತ ಅಂದಾಗ ಕಣ್ಬಿಟ್ಟ ತಕ್ಷಣ ಎದ್ರುಕೊಂಡು ಹಾಗೆ ಸುಮ್ಮನಾಗ್ಬಿಡ್ತಾನೆ. ಹಾಗೆ ಶಾರದಾ ಗುರಾಯಿಸ್ತಿರ್ಬೇಕಾದ್ರೆ ನೀರು ನೀರು ಕುಡಿತಾ ಇದ್ದೀನಿ ಅಂತ ಕುಡಿತಾ ಇರ್ತಾನೆ. ಇನ್ನೊಂದು ಕಡೆ ದೀಪ್ 3 4 5 ಅಂತ ಎಣಿಸ್ತಿರ್ಬೇಕಾದ್ರೆ, ಯಾಕೆ ಹಿಂಗೆ ಎಣಿಸ್ತಿದ್ದೀಯ ಅನ್ಬೇಕಾದ್ರೆ, ಅಪ್ಪ ಎಷ್ಟು ಲೋಟ ನೀರು ಕುಡಿತಿದ್ದಾರೆ ಅಂತ ಎಣಿಸ್ತಿದ್ದೀನಿ ಅಂದಾಗ, ಸುಮ್ಮನೆ ನೀವುಳ್ದೊಂದು ಅಂತ ಆರತಿ ಬೈತಾ ಇರ್ತಾಳೆ. ಅಲ್ಲ ಆಂಟಿ, ಅದಕ್ಕೆ ನಾ ಪೂಜೆ ಕೂರ್ಸೋಕ್ಕೆ ಒಪ್ಸಿ ಅಂತ ಹೋದರೆ ಇವ್ರು ನೋಡಿದರೆ ಏನೇನೋ ಮಾತಾಡ್ತಿದ್ದಾರಲ್ಲ, ಕತೆ ಅಷ್ಟೇ, ಚೆನ್ನಾಗಿ ನೀರು ಕುಡಿತಿದ್ದಾರೆ ಅಂತ ಅಂದಾಗ, ಇಲ್ಲ ಇಲ್ಲ ಅಮ್ಮ ಆಲ್ರೆಡಿ ಅಪ್ಪನಿಗೆ ನೀರು ಕುಡಿಸ್ತಾ ಇದ್ದಾರೆ ಅಂತ ದೀಪು ಟೀಸ್ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಜ್ಯೋತಿಕಾ ಕುತ್ಕೊಂಡು ಸಿದ್ದು ಮತ್ತೆ ಅವಳದು ಎಂಗೇಜ್ಮೆಂಟ್ ಫೋಟೋ ನೋಡ್ತಾ ಇರಬೇಕಾದ್ರೆ ಪಾರಿಜಾತ ರೂಮಿಗೆ ಬರ್ತಾಳೆ. ಏನು ಜೋ ನೀನು ಈ ಥರ ಮಾಡ್ಕೊಂಡಿದ್ಯಲ್ಲ, ರೂಮೆಲ್ಲ ಇಷ್ಟು ಗಲೀಜಾಗಿ ಇಟ್ಕೊಂಡಿದ್ಯಲ್ಲ, ನೋಡೋಕೆ ಅಸಹ್ಯ ಅಂತ ಅನ್ಸಲ್ವಾ ಅಂದ್ಬಿಟ್ಟು ಎಲ್ಲ ಐಟಮ್ನು ತೆಗೆದಿಡ್ತಿರ್ಬೇಕಾದ್ರೆ ಏನೂ ಮಾತಾಡದೆ ತನ್ನ ಪಾಡಿಗೆ ತಾನು ಜ್ಯೋತಿಕಾ ಸಿದ್ದು ಫೋಟೋನ ನೋಡ್ತಾ ಇರ್ತಾಳೆ. ಅಲ್ಲಿ ನೋಡಿದರೆ ಆ ಸಿದ್ದು ನನಗೆ ಚಾಲೆಂಜ್ ಮಾಡ್ತಾನೆ, ನನಗೆ ಬಾಯಿ ಬಂದಾಗೆಲ್ಲ ಬೈತಾನಲ್ಲ, ಏನು ಗೊತ್ತಾ ಗೋಲ್ಡಿ, ಅವನು ತುಂಬ ಚೆನ್ನಾಗಿ ನೋಡ್ಕೊತಾನಂತೆ ಅವ್ನು ಹೆಂಡ್ತಿನ, ಅದೇ ಕೆಲಸದವಳು ಇದ್ದಾಳಲ್ಲ ಅವಳನ್ನ ರಾಣಿ ಥರ ನೋಡ್ಕೊತಾನಂತೆ, ಹಾಗೆ ಅವಳು ಸಹ ತುಂಬ ಅಂದರೆ ತುಂಬ ಒಂದು ಕ್ಷಣನೂ ಬಿಟ್ಟಿರೋದಷ್ಟು ಪ್ರೀತಿ ಮಾಡ್ತಾಳೆ, ಅಂಥದ್ದೇನ ಬಂದೇ ಬರುತ್ತೆ ಅಂತ ನನಗೆ ಚಾಲೆಂಜ್ ಮಾಡ್ತಾರೆ ಅಂತ ಬೈತಿರ್ಬೇಕಾದ್ರೆ ಜ್ಯೋತಿಕನಿಗೆ ಮಾತ್ರ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಹತ್ರ ಬಂದು, ಅಲ್ಲ ಗೋಲ್ಡಿ, ಆಗಿಂದ ಮಾತಾಡ್ತಲೇ ಇದ್ದೀನಿ ಕಣೆ, ನಿನ್ನ ಪಾಡಿಗೆ ನೀನು ಕೂತಿದೆಯಲ್ಲ, ಸಿದ್ದು ಹೇಳ್ದಂಗೆ ಮಾಡ್ತಾನೆ ಅಂತ ಮನುಷ್ಯ ಅವನು, ನಿನಗೂ ಗೊತ್ತಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಗ್ರಾನಿ, ನಾನು ಸೈಲೆಂಟಾಗಿದ್ದೀನಿ ಅಂತಂದರೆ ಸತ್ತಿದ್ದೀನಿ ಅಂತ ಅಲ್ಲ, ನಾನು ಸಿದ್ದು ಜೊತೆ ಅದು ಯಾವ ರೀತಿ ಅವಳು ಖುಷಿಯಾಗಿರ್ತಾಳೋ ನಾನು ನೋಡೇ ಬಿಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಅದು ನನಗೆ ತುಂಬ ಚೆನ್ನಾಗಿ ಗೊತ್ತು, ಅವಳು ಖುಷಿಯಾಗಿರ್ತೀನಿ ಅಂದರು ನಾವಂತೂ ಬಿಡಲ್ಲ, ನಿನ್ನ ಹೊಟ್ಟೆಗೆ ಬೆಂಕಿ ಹಚ್ಚಿ ಅವಳು ಅದರಲ್ಲಿ ಚಳಿ ಕಾಯಿಸ್ತಿದ್ದಾಳೆ ಅಂತಂದ್ರಲ್ಲಿ ನಾನು ಅವಳನ್ನ ಸುಮ್ಮನೆ ಬಿಡ್ತೀನ ಪಾಪಿನ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಅಲ್ಲ ಸಿದ್ದು ಪ್ರೀತಿಗೆ ಮನಸ್ಸೊತ್ತು ಅವಳು ಸಹ ಸಂಸಾರ ಮಾಡೋಕ್ಕೆ ಶುರು ಮಾಡಿದರೆ ಏನು ಮಾಡೋದು ಗ್ರಾನಿ ಅಂತ ಅನ್ಬೇಕಾದ್ರೆ ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು ಗೊತ್ತಾ, ಇವಾಗೇನೋ ಶಾರದಾ ಕೋಪ ಮಾಡ್ಕೊಂಡಿದ್ದಾಳೆ, ಅದಕ್ಕೋಸ್ಕರ ಸಿದ್ದು ಆ ರೀತಿ ಆಡ್ತಾ ಇದ್ದಾನೆ, ಮುಂದೊಂದು ದಿನ ಇಬ್ಬರು ಸಂಸಾರ ಮಾಡೋಣ ಅಂತ ಅಂದರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ ಅವತ್ತು ನೋಡಿದರೆ ಸಿದ್ದು ಕೈಲಿ ತಾಳಿ ಕಟ್ಟಿಸ್ಕೊಂಡ್ಲು, ಹಾಗೆ ಮತ್ತೆ ಪ್ರೆಸ್ಸವರೆಲ್ಲ ಬಂದರು ಅಂತ ಮನೆ ರೆಪ್ಯುಟೇಷನ್ಗೋಸ್ಕರ ಒಳಗಡೆ ಬಂದಳು, ಇವಾಗ ಇಲ್ಲೇ ಜಾಂಡ ಹೂಡಿದಾಳೆ, ಮುಂದೆ ಏನಾದರೂ ಮಾಡ್ಕೊಂಡ್ರೆ ಏನು ಮಾಡೋದು, ಇದೆಲ್ಲ ಕೋ ಇನ್ಸಿಡೆನ್ಸ್ ಅಂತ ಅಂತೀರಾ ಗ್ರಾನಿ ಅಂತ ಕೇಳ್ತಾ ಇರ್ತಾಳೆ. ಹಂಗಂದ್ರೇನು ಗೋಲ್ಡಿ ಅಂತ ಅಂತಿರ್ಬೇಕಾದ್ರೆ, ಅಲ್ಲ ನನಗನ್ಸುತ್ತೆ ಇವಳೇನಾದರೂ ಪ್ರೀ ಪ್ಲ್ಯಾನ್ ಮಾಡಿಕೊಂಡೆ ಬೇಕು ಬೇಕು ಅಂತ ಸಿದ್ದುನ ಮದುವೆ ಆದ್ಲ, ಅವತ್ತು ಬೇರೆ ನಾನು ಮನೆ ಬಿಟ್ಟು ಹೋಗು ಅಂತ ಹೇಳಿದ್ನಲ್ಲ, ಆ ಸೈಡಿಗೋಸ್ಕರ ಏನಾದರೂ ಮದುವೆ ಆಗಿದ್ದಾಳೆ ಅಂತ ನನಗೆ ಅನಿಸ್ತಿದೆ ಅಲ್ವಾ, ಬೇಕಾದರೆ ಯೋಚನೆ ಮಾಡಿ ಅಂತ ಅನ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಇಲ್ಲ ಇಲ್ಲ ಅವಳಿಗಂತೂ ಪ್ಲ್ಯಾನ್ ಮಾಡೋಕ್ಕೆ ಬರಲ್ಲ, ಆ ಕೆಲಸದೊಳಗೂ ಬರಲ್ಲ, ಹಾಗೆ ಆ ಅನಸೂಯನಿಗೂ ಇಷ್ಟೊಂದು ಥರ ಎಲ್ಲ ಪ್ಲ್ಯಾನ್ ಮಾಡೋಕ್ಕೆ ಬರಲ್ಲ, ಅದರಲ್ಲೂ ಸಹ ಸಾಲದಕ್ಕೆ ಸಿದ್ದುನ ಯಾವಾಗಲೂ ಒಗಿತಾ ಇರ್ತಾಳೆ. ನೀನು ನೋಡ್ತಾ ಇದೆಯಲ್ಲ ನಮ್ಮನೇಲಿ ಎಷ್ಟು ಡ್ರಾಮಾ ಆಗ್ತವೆ, ಪದೇ ಪದೇ ನನಗೆ ಮದುವೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಂದಮೇಲೆ ಅವಳು ಖಂಡಿತ ಪ್ರೀ ಪ್ಲ್ಯಾನ್ ಮಾಡಿ ಇವಳು ಮದುವೆ ಆಗಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಗೋಲ್ಡಿ ಹೇಳ್ತಾ ಇರ್ತಾಳೆ, ಅಯ್ಯೋ ಅಜ್ಜಿ ನಿಮ್ಮ ತಲೆಗೆ ಏನಾಗಿದೆ ನನಗಂತೂ ಗೊತ್ತಿಲ್ಲ, ಯಾಕೆ ಈ ರೀತಿ ಯೋಚನೆ ಮಾಡ್ತಾ ಇದ್ದೀರಾ? ಎಲ್ಲರ ಮುಂದೆ ಹೇಗಿರ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಶಾರದಾ ಮತ್ತು ಸಿದ್ದು ಜೊತೆಗಿದ್ದಾಗ ಹೇಗಿರ್ತಾರೆ ಅನ್ನೋದು ಇಂಪಾರ್ಟೆಂಟು. ಹೌದು, ಸಿದ್ದು ಏನು ಮಾಡ್ತಿದ್ದಾನೆ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಈ ಕಡೆ ಸಿದ್ದು ಶಾರದಾ ನೋಡಿಕೊಂಡು ನೀರ ಮೇಲೆ ನೀರನ್ನ ಕುಡಿತಾ ಇರ್ತಾನೆ. ಅದಕ್ಕೆ ಶಾರದಾ ಹೇಳ್ತಾ ಇರ್ತಾಳೆ, ಸರ್ ಒಂದು ಕೆಲಸ ಮಾಡಿ, ಜಗ್ಗು ಮತ್ತು ಲೋಟ ಎರಡನ್ನೂ ತಗೊಂಡು ಹೋಗ್ಬಿಡಿ ಅಂತ ಅಂದಾಗ, ಬೇಡ ಬೇಡ ಇಲ್ಲೇ ಇರಲಿ, ನಾನು ಬೇಕಾದರೆ ಬಂದು ನೀರನ್ನ ಕುಡಿತೀನಿ ಅಂತ ಹೇಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಈ ಕಡೆ ಆರ್ತಿ ಮತ್ತು ಅನುಸೂಯ ಬರಬೇಡಿ ಹೋಗಿ ಹೋಗಿ ಅಂತ ವಾಪಸ್ ಕಳಿಸ್ತಾ ಇರ್ತಾರೆ. ಮತ್ತೆ ನೀರು ಕುಡಿಯೋಕೆ ಅಂತ ಹೋಗ್ತಾ ಇದ್ದನು ಸಿಕ್ಕಾಬಟ್ಟೆ ನತ್ತಿ ಹತ್ತಿ ಕೆಮ್ತಾ ಇರಬೇಕಾದ್ರೆ ಶಾರದಾ ಹೋಗಿ ತಲೆನ ತಟ್ತಾ ಇರ್ತಾಳೆ. ಅದನ್ನು ನೋಡಿ ಸಿದ್ದು ಆಶ್ಚರ್ಯದಿಂದ ನಿಂತಿರ್ಬೇಕಾದ್ರೆ ಇವ್ರಿಗೆಲ್ಲ ತುಂಬ ಖುಷಿ ಆಗ್ತಿರುತ್ತೆ. ಅದೇ ಸಮಯಕ್ಕೆ ಈ ಕಡೆ ಜ್ಯೋತಿಕಾ ಮತ್ತು ಪಾರಿಜಾತ ಇಬ್ಬರು ಸಹ ನೋಡಿ ತುಂಬ ಶಾಕಾಗಿ ನಿಂತ್ಕೊಬಿಡ್ತಾರೆ. ಹಾಗೆ ಮತ್ತೆ ಜ್ಯೋತಿಕಾ ಕೋಪ ಮಾಡ್ಕೊಂಡು, ನೋಡಿದ್ರಾ ನಾನು ಆಗಲೇ ಹೇಳಿಲ್ವಾ ಇದು ಪ್ರೀ ಪ್ಲ್ಯಾನು, ಶಾರದಾ ಬೇಕು ಅಂತಲೇ ಈ ಥರ ಮಾಡ್ತಾ ಇದ್ದಾಳೆ, ಅಂದಮೇಲೆ ಅವಳೇ ಬೇಕು ಅಂತ ತಾಳಿ ಕಟ್ಟಿಸ್ಕೊಂತಾಳೆ ಅಂತ ಹೇಳ್ಬಿಟ್ಟು ತುಂಬ ಕೋಪ ಮಾಡ್ಕೊಂಡು ರೂಮ್ ಕಡೆ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ thank you, thank you so much ಶಾರದವರೇ, ನನ್ನ ಮೇಲೆ ಇಷ್ಟೊಂಥರ ಕಾಳಜಿದೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಸಿದ್ದು ಹೇಳ್ತಾ ಇರಬೇಕಾದ್ರೆ, ನೋಡಿ ಸರ್ ನೀವು ಅಂತಲ್ಲ ಬೇರೆ ಯಾರೇ ಇದ್ದರೂ ಸಹ ನಾನು ಇದೇ ರೀತಿ ಕಾಳಜಿ ಮಾಡ್ತಿದ್ದೆ ನಿಮ್ಮ ಜಾಗದಲ್ಲಿ ಅಂತ ಹೇಳ್ತಿರ್ಬೇಕಾದ್ರೆ, ಹೋ ಪರವಾಗಿಲ್ಲ ಬಿಡಿ, ಒಂದು ಕೆಲಸ ಮಾಡ್ತೀನಿ, ನೀವು ಹೇಗಿದ್ರೂ ಅಡುಗೆ ಮಾಡ್ತಾ ಇದ್ದೀರಲ್ವ, ಅದಕ್ಕೆ ಉಪ್ಪು ಖಾರ ಹಾಕ್ಲಾ ಅಂತ ಅನ್ಬೇಕಾದ್ರೆ ಏನು ಹೇಳ್ತಿದ್ದೀರಾ ಸರ್ ಅಂತ ಕೇಳ್ತಾ ಇರ್ತಾಳೆ. ಅಂದರೆ ನಿಮಗೆ ಅಡುಗೆ ಮಾಡೋಕ್ಕೆ ಸಹಾಯನ ನಾನು ಮಾಡಿಕೊಡ್ಲಾ ಶಾರದವ್ರೆ ಅಂತ ಕೇಳ್ತಿರ್ಬೇಕಾದ್ರೆ, ಅದೇನು ಬೇಡ ಸುಮ್ಮನೆ ಇರಿ ಅಂತ ಹೇಳ್ತಾ ಇರ್ತಾಳೆ. ಆದರೆ ಇನ್ನೊಂದು ಕಡೆ ಪಾರಿಜಾತ ಜ್ಯೋತಿಕ ಕೋಪ ಮಾಡ್ಕೊಂಡು ಬಂದಿದ್ದನ್ನು ನೋಡಿ, ನೀನು ಹೇಳ್ತಿರೋದು ನಿಜ ಅಂತ ನನಗೆ ಅನ್ನಿಸ್ತಿದೆ ಗೋಲ್ಡಿ ಅಂತ ಅನ್ಬೇಕಾದ್ರೆ, ಹೌದು ಮುಂದೊಂದಿನ ಇವರಿಬ್ಬರು ಕೈ ಕೈ ಹಿಡ್ಕೊಂಡು ಬರೋದ್ರಲ್ಲಿ ಏನು ಸಂಶಯನೇ ಇಲ್ಲ, ಆ ರೀತಿ ಹಾಗೆ ಬಿಡ್ತಾರೆ, ನನ್ನ ಕೈಲಿ ಇದನ್ನೆಲ್ಲ ಆಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಕೋಪ ಮಾಡ್ಕೊಂಡು ಕೂಗಾಡ್ತಾ ಇರ್ತಾಳೆ. ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಇವಾಗ ಸಿದ್ದುನಂತೂ ಕಳ್ಕೊಂಡೆ, ಅದೇ ರೀತಿ ಈ ಆಸ್ತಿ ಮನೆ ಮಠ ಆಫೀಸು ಎಲ್ಲನೂ ನಾನು ಕಳ್ಕೊಂಡು ಬೀದಿಗೆ ಬರಬೇಕಾಗುತ್ತೆ, ಅದರಲ್ಲಂತೂ ಗ್ಯಾರಂಟಿ, ಆ ಥರ ಆದರೆ ಏನು ಮಾಡಲಿ ಅಂತ ಅನ್ಬೇಕಾದ್ರೆ ಪಾರಿಜಾತ ತುಂಬ ಶಾಕ್ ಆಗ್ತಾ ಇರುತ್ತೆ. ಆ ರೀತಿ ಎಲ್ಲ ಯೋಚನೆ ಮಾಡಬೇಡ, ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ನಿನ್ನನ್ನು ಇಷ್ಟಪಟ್ಟು ಸಾಕಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಆ ರೀತಿ ಏನಾಯಿತು ಆದರೂ ಅಂತಂದರೆ ಖಂಡಿತ ಗ್ರಾನಿ ನಾನಂತೂ ಆ ಸ್ಲಮ್ಮಲ್ಲಿ ಅಪ್ಪನ ಜೊತೆ ಇರಲ್ಲ, ಪ್ರಾಣ ಬಿಟ್ಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಈ ರೀತಿ ಎಲ್ಲ ನೀನು ಮಾತಾಡಬೇಡ, ನೋಡು ಆಸ್ತಿ ಹೇಗಿದ್ರು ದಶರಥನ ಹೆಸರಲ್ಲಿಲ್ಲ, ಎಲ್ಲ ಇರೋದು ನಿಮ್ಮ ತಾತ ಶಿವನಾರಾಯಣವ್ರ ಹೆಸರಲ್ಲಿದೆ. ಹೇಗಿದ್ರು ಈಗ ಸಿದ್ದು ಮೇಲೆ ತುಂಬ ಅಂದರೆ ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ಅದನ್ನು ನೀನು ಯೂಸ್ ಮಾಡಿಕೊಂಡು ಸಿಂಪತಿನ ಗಿಟ್ಟಿಸ್ಕೊಂಡು ಹೇಗಾದರೂ ಮಾಡಿ ನಿನ್ನ ಹೆಸರಿಗೆ ನಾವು ಬರ್ಸ್ಕೊಳ್ಳೇಬೇಕು. ಒಂದು ವೇಳೆ ವಿಮಲನೂ ಸಹ ಮಗಳಲ್ವಾ, ಅವಳು ಮನಸ್ಸು ಮಾಡಿದರೂ ಬದಲಾಯಿಸ್ಬೋದು, ಹೇಳೋಕ್ಕಾಗಲ್ಲ. ಹಾಗೆ ಏನಾದರೂ ಮಾಡಿಬಿಟ್ಟು ನಾವು ಸಿದ್ದು ಮತ್ತು ನಿಮ್ಮ ತಾತ ನಡುವೆ ಜಗಳ ಬರಬೇಕು, ಅದು ದುಡ್ಡಿನ ವಿಷಯಕ್ಕೆ ಜಗಳ ಬರಬೇಕು, ನಂಬಿಕೆನ ಸಿದ್ದು ಕಳ್ಕೊಬೇಕು, ಈ ಆಸ್ತಿ ಮನೆ ಮಠ ಏನು ಬೇಡ ಅಂತ ಅವನು ಮನೆ ಬಿಟ್ಟು ಹೋಗಬೇಕು. ಅವನು ಹೋಗ್ತಿರ್ಬೇಕಾದ್ರೆ ಅವನಿಂದೆ ಆ ಕೆಲಸದವಳು ಹೋಗ್ತಾಳೆ, ಆ ರೀತಿ ನಾವು ಮಾಡಿದರೆ ಆಸ್ತಿ ಎಲ್ಲ ನಮ್ಮ ಪಾಲು ಮಾಡ್ಕೋಬೋದು ಅಂತ ಪ್ಲ್ಯಾನ್ ಹೇಳ್ಕೊಡ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ಕಿಚನಲ್ಲಿ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಅನ್ಬೇಕಾದ್ರೆ, ಯಾಕೆ ಸರ್ ಇವತ್ತು ಈ ರೀತಿ ಆಡ್ತಿದ್ದೀರಾ, ದಯವಿಟ್ಟು ಹೋಗಿ ಅಂತ ಅಂದಾಗ, ನೀವು ನನ್ನ ಅರ್ಧ ಜವಾಬ್ದಾರಿ ಅಲ್ವಾ, ಅದಕ್ಕೆ ನಾನು ಕೆಲಸ ಮಾಡೋಕ್ಕೆ ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಸಾಂಬಾರೊಳಗಡೆ ಮತ್ತೆ 3 ಸ್ಪೂನು ಈ ಕಡೆ ಉಪ್ಪು ಹಾಕ್ತಿರ್ತಾನೆ. ಅಲ್ಲ ಸರ್ ಏನಾಗಿದೆ ಸರ್, ಆಲ್ರೆಡಿ ನಾನು ಉಪ್ಪು ಹಾಕಿದ್ದೀನಿ, ಮತ್ತೆ ನೀವು ಈ ರೀತಿ ಹಾಕಿದ್ರಲ್ಲ, ಮನೆಯವ್ರು ಯಾರಾದರೂ ಊಟ ಮಾಡ್ತಾರಾ ಅಂತ ಕೇಳಬೇಕಾದ್ರೆ, ಓ ಹೌದಲ್ವಾ, ಒಂದು ಕೆಲಸ ಮಾಡ್ತೀನಿ, 3 ಸ್ಪೂನ್ ಸಕ್ಕರೆ ಹಾಕ್ತೀನಿ ಅಂತ ಅಂದಾಗ ಈ ಕಡೆ ದೀಪು ಎಲ್ಲ ನಗಾಡ್ತಾ ಇರ್ತಾರೆ. ಸರ್ ಪ್ಲೀಸ್ ಸರ್ ಬಿಟ್ಬಿಡಿ, ಇವಾಗ ಇಲ್ಲಿಂದ ಹೋಗ್ತೀರಾ ಅಥವಾ ಇಲ್ವಾ ಅಂದ್ಬಿಟ್ಟು ಸೌಟ್ ತಂಡು ಹೊಡಿಯೋಕ್ಕಿಂತ ಹೋಗ್ತಾ ಇರಬೇಕಾದ್ರೆ, ನೋಡಿ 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 ನೀವು ದುರ್ಗಿ ಆಗ್ಬಿಡಿ, ನೀವು ಶಾರದೆ ಆಯಿತಾ, ನಿಧಾನಕ್ಕಿರಿ ಅಂತ ಅಂದ್ಬಿಟ್ಟು ಎದ್ರುಕೊಂಡು ಓಡೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಜ್ಯೋತಿಕಾ ಯೋಚನೆ ಮಾಡ್ತಿರ್ಬೇಕಾದ್ರೆ ಪಾರಿಜಾತ ಕೇಳ್ತಾ ಇರ್ತಾಳೆ, ಅಲ್ಲ ನಾನು ಈ ಥರ ಕೇಳ್ತಿದ್ದೀನಿ, ಬೇಜಾರು ಮಾಡ್ಕೋಬೇಡ ಗೋಲ್ಡಿ, ಆಗಿಂದ ಆ ಕಡೆ ಈ ಕಡೆ ಓಡಾಡ್ತಿದೆಯಲ್ಲ, ಏನಕ್ಕೆ ಈ ರೀತಿ ಓಡಾಡ್ತಿದ್ಯಾ, ನನಗಂತೂ ಒಂದು ಗೊತ್ತಾಗ್ತಿಲ್ಲ ಅಂತ ಅಂದಾಗ, ಒಬ್ಬ ವ್ಯಕ್ತಿನ ನಾವು ಹೇಳ್ದಂಗೆ ಇಟ್ಕೋಬೇಕು ಅಂತ ಅಂದರೆ ಏನು ಮಾಡಬೇಕು ಅಂತ ಅನ್ಬೇಕಾದ್ರೆ ಕೈಕಾಲು ಮುರಿಬೇಕು, ಇಲ್ಲ ಅಂತಂದರೆ ಎದುರಿಸ್ಬೇಕು ಅಂತ ಅನ್ಬೇಕಾದ್ರೆ ಅವೆಲ್ಲ ಬಿಟ್ಟು ಏನು ಮಾಡ್ಬೋದು ಗ್ರಾನಿ ಅಂತ ಕೇಳ್ತಾ ಇರ್ತಾಳೆ. ದುಡ್ಡಿದೆಯಲ್ಲ, ದುಡ್ಡು ಅಂತಂದರೆ ಹೆಣನೂ ಸಹ ಬಾಯಿ ಬಿಡುತ್ತಂತೆ, ಆದ್ದರಿಂದ ನಾವು ಅವನನ್ನ ಪಡ್ಕೋಬೋದು ಅಂತ ಅನ್ಬೇಕಾದ್ರೆ ಕರೆಕ್ಟ್ ಗ್ರಾನಿ, ನಾನು ಏನಾದರೂ ಮಾಡಿ ಸಿದ್ದುನ ದುಡ್ಡಿಂದ ಪರ್ಚೇಸ್ ಮಾಡ್ತೀನಿ ಅಂತ ಅಂದಾಗ, ಏನು ಹೇಳ್ತಿದ್ಯಾ ಅಂತ ಅಂದಾಗ, ಸುಖ ಸುಪ್ಪತ್ತಿಯಲ್ಲಿ ಚಿಕ್ಕ ವಯಸ್ಸಿಂದಲೂ ಸಹ ಅವನು ಬೆಳೆದ ಇದ್ದಾನೆ, ಹಂಗಾಗಿ ಆಸ್ತಿ ಎಲ್ಲ ನನ್ನ ಹೆಸ್ರಿಗೆ ಮಾಡಿಕೊಂಡು ಅವನೇಗಿದ್ರು ಬೀದಿ ಪಾಲಾಗ್ತಾನೆ, ಅವಾಗ ಏನು ಮಾಡೋಕ್ಕೂ ಅವನಿಗೆ ಆಪ್ಷನ್ಸ್ ಅನ್ನೋದು ಇರೋದಿಲ್ಲ. ಅವಾಗ ನಾನು ಅವನಿಗೆ ಬೆದರಿಕೆ ಹಾಕ್ಬಿಟ್ಟು ನೀನು ನನ್ನನ್ನು ಮದುವೆ ಆದರೆ ಮಾತ್ರ ಅಂತ ನಾನು ಹೇಳಿದಾಗ ಖಂಡಿತ ಅವನು ನನ್ನ ಮದುವೆ ಆಗ್ತಾನೆ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಗ್ರಾನಿ ಹೇಳ್ತಾ ಇರ್ತಾಳೆ, ಅಲ್ಲ ನಾನೊಂದು ಮಾತು ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡ, ಇಷ್ಟೆಲ್ಲ ಆದಮೇಲೆ ಸಹ ನಿನಗೆ ಅವನ ಮೇಲೆ ಪ್ರೀತಿ ಇದೆಯಾ, ನಿಜವಾಗ್ಲೂ ನೀನು ಅವನನ್ನು ಮದುವೆ ಆಗ್ತೀಯಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಮುಂಚೆ ಅವನ ಮೇಲೆ ಪ್ರೀತಿ ಇತ್ತು, ಆದರೆ ಖಂಡಿತ ಇವಾಗಿಲ್ಲ, ಕೋಪ ದ್ವೇಷ ಹಠ ಅನ್ನೋದೇ ಜಾಸ್ತಿ ಆಗಿದೆ, ನನಗೆ ಸಿಗ್ದಲ್ಲೇ ಇದ್ದಿದ್ದು ಆ ಕೆಲಸದವಳು ಸಿಕ್ಕಿದೆಯಲ್ಲ, ಅದನ್ನು ನಾನು ತಡ್ಕೊಂಡು ಸುಮ್ಮನೆ ಇರಲ್ಲ, ನನ್ನನ್ನು ಮದುವೆ ಆಗು ಅಂತಂದರೆ ಕೆಲಸದವಳು ಮದುವೆ ಆಗಿದ್ದಾನಲ್ವಾ, ಅದಕ್ಕೆ ನೋವೇನನ್ನೋದು ಗೊತ್ತಾಗಬೇಕು, ಅದಕ್ಕೋಸ್ಕರ ನಾನು ಈ ಕೆಲಸ ಮಾಡೇ ಮಾಡ್ತೀನಿ, ಸಿಗಲಿಲ್ಲ ಅಂದರೆ ಅವನನ್ನು ಪಡ್ಕೊಂಡೇ ಪಡ್ಕೋತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಜೊತೆಗೆ ನೀನು ಅವನ ಮೇಲೆ ಸಿಂಪತಿನ ಗೀಟಿಸ್ಕೋಬೇಕು, ಹುಷಾರು ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಫೋನ್ ಬರ್ತಾ ಇರುತ್ತೆ. ಹಾಗೆ ಅಷ್ಟೊತ್ತಿಗೆ ಪಾಲಾಕ್ಷ ಕಾಲ್ ಮಾಡ್ತಿರ್ಬೇಕಾದ್ರೆ ಮನೆ ವಾತಾವರಣ ಹೇಗಿದೆಮ್ಮ ಅಂತ ಕೇಳ್ತಾ ಇರ್ತಾನೆ. ಇನ್ನೇಗಿದೆ, ಇಲ್ಲಿ ನೋಡಿದ್ರೆ ಕೈ ಕೈ ಇಟ್ಕೊಂಡು ಇಬ್ಬರು ಓಡಾಡ್ತಿದ್ದಾರೆ, ರಾಣಿಯನ್ನ ಪಟ್ಟ ತಗೊಂಡು ಇವಳು ಮರೀತಾ ಇದ್ದಾಳೆ, ನನ್ನ ಕೈಲಿ ಅದನ್ನು ನೋಡೋಕ್ಕಾಗ್ತಿಲ್ಲ ಅಂತ ಅನ್ಬೇಕಾದ್ರೆ, ಅದಕ್ಕೂ ಮುಂಚೆ ನೀನು ಎಲ್ಲ ಆಸ್ತಿನೂ ನಿನ್ನ ಕೈಲಿ ಮಾಡ್ಕೋಬೇಕು, ನೀನು ಆ ಕಂಪನಿಗೆ ಓನರ್ ಆಗಬೇಕು ಅಂತ ಅನ್ಬೇಕಾದ್ರೆ, ಅಪ್ಪ ಪ್ಲೀಸ್ ಅದನ್ನೆಲ್ಲ ಫಸ್ಟು ಬಿಟ್ಬಿಡಿ, ಇವರಿಬ್ಬರನ್ನು ದೂರ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಅಂದಾಗ, ಸರಿ ಮಗಳೇ ನೀನು ಏನು ಸಹಾಯ ಬೇಕು ಅದನ್ನು ನಾನು ಮಾಡ್ತೀನಿ, ಏನು ಮಾಡಬೇಕು ಹೇಳು ಅಂತ ಅಂದಾಗ ಸಮಯ ಬರಲಿ ಹೇಳ್ತೀನಿ ಅಂತ ಫೋನ್ ಕಟ್ ಮಾಡ್ತಾಳೆ. ಏನಾದರೂ ಮಾಡಿ ಆದಷ್ಟು ಬೇಗ ಅವರಿಗೆ ಎಳ್ಳು ನೀರು ಬಿಡಲೇಬೇಕು ಅಂತ ಚಾಲೆಂಜ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಾರದ ಜೊತೆ ಮಾತಾಡೋಕ್ಕಾಗದೆ ತನ್ನ ಪಾಡಿಗೆ ತಾನು ಬೇಜಾರು ಮಾಡ್ಕೊಂಡು ಸಿದ್ದು ಹೊರಗಡೆ ಬರ್ತಾ ಇರಬೇಕಾದ್ರೆ, ಹಾಗೆ ಒಂದು ಕಡೆ ಸಿದ್ದುನ ನೋಡಿ ಇವರೆಲ್ಲರೂ ಹೇಳ್ತಾ ಇರ್ತಾರೆ, ಅಣ್ಣ ಒಳಗಡೆ ಹೋಗಿ ಪೂಜೆ ಬಗ್ಗೆ ಮಾತಾಡು ಅಂತಂದ್ರೆ ಅದನ್ನು ಬಿಟ್ಟು ಬೇರೆ ಎಲ್ಲನೂ ಮಾತಾಡ್ದೆ, ನೀನು ಅಡುಗೆ ಬಗ್ಗೆ ಮಾತಾಡ್ದಲ್ಲ, ಅಲ್ಲ ಉಪ್ಪು ಜಾಸ್ತಿ ಹಾಕಿದ್ರೆ ಸಕ್ಕರೆ ಹಾಕ್ಬೇಕಂತ ಯಾವ ಮಹಾಶಯ ನಿನಗೆ ಹೇಳಿದ್ದು ಅಂತ ಆರತಿ ಹೇಳ್ತಿರ್ಬೇಕಾದ್ರೆ, ಹೌದಾ ಆ ಥರ ಅಲ್ವಾ ಅಡುಗೆ ಮಾಡೋದು ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ಮಾರಯ್ಯ, ಈಗ ಒಳಗಡೆ ಹೋದನು ವಾಪಸ್ ಬಂದಿದ್ಯಾ, ದಯವಿಟ್ಟು ಈಗ ಹೋಗಿ ಮಾತಾಡು, ಹೋಗು ಹೋಗು ಅಂತ ಹೇಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಶಾರದನ್ ನೋಡಿ ಎದುರ್ಕೊಂಡು ಬಂದು ಮತ್ತೆ ಚೇರ್ ಮೇಲೆ ಸಿದ್ದು ಕುತ್ಕೊಬಿಡ್ತಾನೆ. ಪ್ಲೀಸ್ ಅಣ್ಣ ಹೋಗು ಹೋಗು ಅಂತ ಹೇಳ್ತಾ ಇದ್ರೆ ಇನ್ನೊಂದು ಕಡೆ ಶಾರದಾ ಕತ್ರಿಯಲ್ಲಿ ಈ ದೀಪು ಎಲ್ಲಿ ಬೇಕು ಅಲ್ಲೇ ಇಡ್ತಾಳೆ ಅಂತ ಹುಡ್ಕೊಂಡು ಹೊರಗಡೆ ಬರ್ತಿರ್ಬೇಕಾದ್ರೆ ಶಾರದಾ ಕೈನ ಸಿದ್ದು ಇಟ್ಕೊಬಿಡ್ತಾನೆ. ಸರ್ ಏನು ಸರ್ ಯಾವಾಗಲೂ ಕೈ ಹಿಡ್ಕೋತೀರಾ ಬಿಡಿ ಅಂತ ಅಂದಾಗ, ನೋಡಿ ನಾನಿವಾಗ ನಿಮ್ಮ ಗಂಡ, ನಿಮ್ಮ ಕೈ ಹಿಡ್ಕೊಳ್ಳೋ ರೈಟ್ಸ್ ನನಗಿದೆ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ನೋಡಿದವ್ರು ನಮ್ಮನ್ನು ತಪ್ಪಾಗಿ ತಿಳ್ಕೊತಾ ಇರ್ತಾರೆ. ಇದು ನನ್ನ ಪ್ರಕಾರ ತಪ್ಪು ಬಿಡಿ ಸರ್ ಅಂತ ಕೋಪ ಮಾಡ್ಕೋತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ಧೈರ್ಯ ಮಾಡಿ ನೀವು ಸತ್ಯನಾರಾಯಣ ಪೂಜೆಗೆ ನನ್ನ ಜೊತೆ ನೀವು ಕೂತ್ಕೋಬೇಕು ಅಂತಂದಾಗ, ಏನೋ ಪೂಜೆನ ನಾನು ಖಂಡಿತ ನಾನು ಕೂತ್ಕೊಳ್ಳಲ್ಲ, ಮನೆಯವ್ರಿಗೆಲ್ಲ ಇಷ್ಟೊಂಥರ ಬೇಜಾರು ಮಾಡಿದ್ದೀನಿ, ಅಂಥದ್ರಲ್ಲಿ ಉರಿಯೋ ದೀಪಕ್ಕೆ ನಾನು ತುಪ್ಪನ ಸುರಿಯೋ ಕೆಲಸ ಮಾಡಲ್ಲ ಸರ್ ಅಂತ ಅನ್ಬೇಕಾದ್ರೆ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ ಏನಾದರೂ ಮಾಡ್ಕೊಳ್ಳಿ ಅಂತ ಕೋಪ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಆ ಕಡೆ ಅದೇ ಸಮಯಕ್ಕೆ ತಾತ ಬರ್ತಿರ್ತಾರೆ. ತಾತನಿಗೆ ಗೊತ್ತಿಲ್ಲದಲೇ ಸಡನ್ನಾಗಿ ಡ್ಯಾಶ್ ಹೊಡೆದಾಗ ತಾತ ತುಂಬ ಕೋಪ ಮಾಡ್ಕೊಂಡು ಶಾರದನ ನೋಡ್ತಾ ಇದ್ದರೆ ಶಾರದಾ ಮಾತ್ರ ಹೆದರ್ಕೊಂಡು ನಿಂತ್ಕೊಬಿಡ್ತಾಳೆ. ಹಾಗೆ ತಾತ ತುಂಬ ಕೋಪ ಮಾಡ್ಕೊಂಡು ಕಣ್ಣ ಎಲ್ಲಿ ಬಿಟ್ಕೊಂಡು ಬರ್ತಾ ಇದೀಯಾ, ಏನಾಗಿದೆ ನಿನಗೆ ಅಂತ ಅಂದಾಗ ತಾತ ಅದಲ್ಲ ಅಂತ ಅಂದಾಗ ಮುಚ್ಚು ಬಾಯಿ ಅಂತ ಅಂದ್ಬಿಟ್ಟು ಸಿದ್ದು ಹತ್ರ ಬಂದು ಬೈತಾ ಇರ್ತಾರೆ. ನಿಮ್ಮಿಬ್ಬರು ಮದುವೆ ಆಗಿದೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು, ಅದನ್ನು ನೀವು ಈ ಥರ ಚೆಲ್ಚೆಲ್ಲಾಗಿ ತೋರಿಸೋದಲ್ಲ ಅಂತ ಅಂದಾಗ ಮತ್ತೆ ಕೋಪ ಮಾಡ್ಕೊಂಡು ಸಿದ್ದು ತಾತ ಮುಖನ ನೋಡ್ತಾ ಇರ್ತಾನೆ. ಈ ಮನೆಗೆ ಒಂದು ಸಂಸ್ಕಾರ ಅಂತ ಇದೆ, ಅದನ್ನು ನಾನು ಎಲ್ಲರಿಗೂ ಹೇಳಿ ಬೆಳೆಸಿದ್ದೀನಿ, ನಿನಗೆ ಗೊತ್ತಿಲ್ವ ಅಂತ ಅಂದಾಗ ಏನು ತಾತ ಈ ರೀತಿ ಮಾತಾಡ್ತಿದ್ದೀರಾ, ನೋಡೋ ದೃಷ್ಟಿನ ಕರೆಕ್ಟಾಗಿ ಸರಿ ಮಾಡ್ಕೊಳ್ಳಿ ನೀವು, ನಾವೆಲ್ಲಿ ಚೆಲ್ಚೆಲ್ಲಾಗಿ ಆಡ್ತಿದ್ದೀವಿ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ಸಿದ್ದು ಮತ್ತೆ ಹೇಳ್ತಾ ಇರ್ತಾನೆ, ಅವರು ನನ್ನ ಹೆಂಡ್ತಿ, ಅದಕ್ಕೆ ನಾನು ಮಾತಾಡಿಸ್ತಿದ್ದೆ, ಅವ್ರ ಹೆಂಡ್ತಿ ಅನ್ನೋದೊಂದು ನಿಮಗೆ ಕೋಪ ಇರ್ಬೋದು, ಅದು ಬಿಟ್ಟರೆ ನಾವೇನು ಚೆಲ್ಚೆಲ್ಲಾಗಿ ಆಡ್ತಾ ಇಲ್ಲ ಅಂತ ಅಂದಾಗ ಸಿದ್ದು ಏನು ಮಾತಾಡ್ತಿದ್ದೀಯ ಅಂತ ಕೋಪ ಮಾಡ್ಕೊಂಡು ತಾತ ಕೇಳ್ತಿರ್ಬೇಕಾದ್ರೆ ನಿಧಾನಕ್ಕೆ ಮಾತಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಇಲ್ಲಾಂದರೆ ನಿಮಗೆ ಕೆಟ್ಟದಾಗುತ್ತೆ ಅಂತ ಹೇಳ್ಬಿಟ್ಟು ಹೊರಟೋಗ್ತಿರ್ಬೇಕಾದ್ರೆ ತುಂಬ ಬೇಜಾರಿಂದ ತಾತ ಸಿದ್ದು ಮುಖ ನಾನು ನೋಡ್ತಾ ಇರ್ತಾರೆ. ಈ ಕಡೆ ಮನೆಯವರೆಲ್ಲರೂ ಸಹ ಬೇಜಾರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಸಿದ್ದು ಹೊರಗಡೆ ಬಂದು ನಿಂತಿದ್ದಾಗ, ಅಲ್ಲ ಅಣ್ಣ ಏನೋ ದಬ್ಬಾಕ್ತೀನಿ ಅಂತ ಓದಿಲ್ಲ, ಏನು ಮಾಡಿದೆ ನೀನು, ಏನೂ ಮಾಡಲಿಲ್ಲ, ಹೋಗಿ ಚೆನ್ನಾಗಿ ನೀರು ಕುಡ್ದೆ ಕೆಮ್ಮದೆ ಅಂತ ಬೈತಾ ಇರ್ತಾಳೆ. ಹಾಗೇನಿಲ್ಲ ಆರ್ತಿ, ನಾನು ನೀರು ಕುಡಿದಕ್ಕೆ ಕೆಮ್ಮು ಬಂತು, ಅದಕ್ಕೆ ತಾನೇ ನನ್ನ ತಲೆನ ತಟ್ಟಿದ್ದು, ನೋಡ್ದಲ್ವ ನೀನೇ ಎಷ್ಟು ಕಾಳಜಿದೆ ನನ್ನ ಮೇಲೆ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ನೋಡ್ದೆ ನೋಡಿದೆ ಮೊದಲು ಹೋಗಿ ಪೂಜೆ ಕರಿ, ಇವಾಗ ತಾತ ಬೇರೆ ಕೋಪ ಮಾಡ್ಕೊಂಡಿದ್ರಲ್ಲ ಅದನ್ನ ನೋಡಿ ಅದಕ್ಕೆ ಸಿಮ್ಮಿಣಿ ಆಗಿಬಿಟ್ಟಿದ್ದಾಳೆ, ಖಂಡಿತ ಮಾತಾಡಲ್ಲ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾಡೋದು, ಒಂದು ಕೆಲಸ ಮಾಡ್ತೀನಿ, ಹೋಗಿ ಫಿಲ್ಮಲ್ಲೆಲ್ಲ ಅಳ್ತಾರಲ್ಲ ಆ ರೀತಿ ನಾನು ಅಳ್ತೀನಿ ಅಂತ ದೀಪು ಹೇಳ್ತಾ ಇರ್ತಾಳೆ. ಆ ರೀತಿ ಎಲ್ಲ ಪದೇ ಪದೇ ಅಳ್ಬಾರ್ದು, ಅಮ್ಮ ನಿನ್ನ ಕಣ್ಣೀರಿಗೆ ಕರಗ್ತಾರೆ ಅಂತ ನಾವು ಹತ್ರ ಅವರಿಗೆ ಮೋಸ ಮಾಡ್ದಂಗೆ ಆಗುತ್ತೆ, ಪ್ರೀತಿಯಿಂದ ಅವ್ರನ್ನ ಬರೋ ರೀತಿ ಮಾಡಬೇಕು ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ಹಾಗಾದ್ರೆ ಏನು ಮಾಡೋದು ಅಂತ ಹೇಳ್ತಾ ಇರಬೇಕಾದ್ರೆ ನನ್ನ ಹತ್ರ ಒಂದು ಪ್ಲಾನ್ ಇದೆ, ಶಾರದವ್ರು ಹೇಳಿದ್ರಲ್ವಾ ದೊಡ್ಡೋರು ಪೂಜೆಗೆ ಒಪ್ಕೊಂಡ್ರೆ ಮಾತ್ರ ಕೂತ್ಕೋತೀನಿ ಅಂತ, ಹಾಗಾದರೆ ನಾನು ತಾತನ ಒಪ್ಪಿಸ್ತೀನಿ ಅಂತ ಅಂದಾಗ ಆ ತಾತನ ಅದಕ್ಕೆ ಬೇಕಾದರೂ ಒಪ್ಪಿಸ್ಬೋದು, ತಾತನ ಒಪ್ಸೋಕ್ಕಾಗಲ್ಲ ಅಂತ ಆರ್ತಿ ಹೇಳ್ತಿರ್ಬೇಕಾದ್ರೆ ಖಂಡಿತ ಕೆಲಸ ಮಾಡ್ತೀನಿ ಅಂತ ಸಿದ್ದು ಹೇಳ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ.